ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟ್ರೆಂಡ್ಸ್ ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಟಿಕೆಟ್ ಟು ಫೈನಲ್ ಟಾಸ್ಕ್ ನಡೀತಾ ಇದೆ, ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೋಮೋ ನೋಡಿ ಜಸ್ಟ್ ಒಂದು ಟಾಸ್ಕ್ ಕೊಟ್ಟು ಏನೋ ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದೆ, ಇಲ್ಲ, ಈ ವಾರ ಕಂಪ್ಲೀಟ್ ಟಾಸ್ಕ್ ಇರುತ್ತೆ. ಪಾಯಿಂಟ್ಗಳು ತಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಪ್ಲಾನ್ ಮಾಡಿದ್ರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಂಗೆ ತುಂಬ ಖುಷಿಯಾಗಿದ್ದೇನೆ ಅಂದರೆ, ಗೆಸ್ ಮಾಡೋದಕ್ಕೂ ಅಲ್ಲಿ ನಿಮಗೆ ಸ ಪಾಯಿಂಟ್ಗಳು ಸಿಗ್ತಿದೆಯಲ್ಲ, ಸಖತ್ ಅಂತ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ, ನನ್ಗೆ ಪರ್ಸನ್ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ನಿನ್ನೆ ನಮ್ರತ್ ಅವ್ರ ಪಾಪ ಬೇಗ ಔಟ್ ಆಗಿ ಝೀರೋ ನಿಂತ್ಕೋತಾರೆ. ಬಟ್ ನಮ್ಮ ವರ್ತೂರ್ ಸಂತೋಷ ವಿನ್ ಆಗ್ತಾರೆ, ತುಕಲರ್ ಗೆಸ್ ಮಾಡಿ ಕೂಡ ವಿನ್ ಆದಂಗೆ ಆಯಿತು, ಸಖತ್ತಿತ್ತು. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇನ್ನು ಇವತ್ತಿನ ಎಪಿಸೋಡ್ ವಿಷಯಕ್ಕೆ ಬಂದರೆ, ನಿನ್ನೆ ಆಗಿದ್ದಂಥ ವಿಷಯಗಳು ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಇವತ್ತಿನ ಪ್ರೋಮೋನೇ ಎಕ್ಸಾಂಪಲು. ಸೊ ಪ್ರತಿಯೊಂದು ವಿಷಯನೂ ಕೂಡ ತುಂಬ ತುಂಬ ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ ಪ್ಲೇಯರ್ಸ್ಗಳ ಮೇಲೆ, ಅಂದರೆ ಸ್ಪರ್ಧಿಗಳ ಮೇಲೆ. ಸೊ ಹಾಗಾಗಿ ಒಂದೊಂದು ಮಾತು ಕೂಡ ನಾವು ಯಾವ ರೀತಿ ಹೇಳ್ತೀವಿ, ಏನು ಕತೆ, ನಾವು ಏನು ಡಿಸಿಷನ್ ತಗೋತೀವಿ, ಎಲ್ಲನೂ ಕೂಡ ತುಂಬ ಕ್ಯಾಲ್ಕುಲೇಟಿವ್ ಮಾಡಿ ತಗೋಬೇಕಾಗುತ್ತೆ. ಇಲ್ಲ ಅಂದರೆ ಅದು ಅವ್ರಿಗೆ ಬ್ಯಾಕ್ ಫೈರ್ ಆಗುತ್ತೆ. ಸೊ ಆ ಬ್ಯಾಕ್ ಫೈರ್ ಯಾರಿಗಾಗಿದೆ, ಏನು ಕತೆ ಅಂತ ಈ ಪ್ರೋಮೋ ನೋಡ್ಕೊ ಬನ್ನಿ. ಕೆಲವು ವಿಷಯಗಳಿದೆ, ಯಾರನ್ನ ತಗೊಂಡಿದ್ರೆ ಏನು ಕತೆ ಮತ್ತು ಯಾರು ಬ್ಯಾಕ್ ಫೈರ್ ಆಗಿದೆ ಎಲ್ಲನೂ ಮಾತಾಡೋಣ. ಪ್ರೋಮೋ ನೋಡ್ಕೊ ಬನ್ನಿ.
ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನು ತನಿಷಾ ಅವರಿಗೆ ಬಿಗ್ ಬಾಸ್ ನೀಡುತ್ತಿದ್ದಾರೆ. ತನಿಷಾ ಅವರು ತಮ್ಮ ಮೂವರು ಪ್ರತಿಸ್ಪರ್ಧಿಗಳನ್ನು ಆರಿಸಬೇಕು.
ಬೇರೆಯವ್ರ ಸಜೆಷನ್ ಹೇಳ್ತಿದ್ರೆ ಕೇಳಿಸ್ಕೊಂತೀಯ, ನಾನು ಉಲ್ಟಾ ಮಾತಾಡ್ತಿದ್ದೆ ಇದೆ ಅಂತ.
ಅವ್ರು ನಾನು ಫೈನಲಿಸ್ಟಲ್ಲಿ ಇರಲ್ಲ ಅಂತ ಹೇಳಿಲ್ಲ.
ಸ್ಮಾರ್ಟಾಗಿ ಯೋಚನೆ ಮಾಡು. If you give chance, brain ಇದೆ.
ನನಗೂ ಬ್ರೈನ್ ಇದೆ, ಅದು ನೀವು ಹೇಳ್ಕೊಟ್ಟೆ ನನಗೆ ಗೊತ್ತಾಗ್ಬೇಕಾಗಿಲ್ಲ.
ನಿಮಗೆ ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಇಷ್ಟ ಇದ್ರೆ ಮಾಡು, ಇಲ್ಲ.
ಇವಾಗ ಅವನು ಅವನೇ ತಲೆ ಮೇಲೆ ಚಪ್ಪಡಿ ಹಾಕೊಂಡ್ರೆ ನಾನೇನು ಮಾಡೋಣ?
ಇಪ್ಪತ್ನಾಲ್ಕು.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
Ticket to finale
so Tanisha ಅವ್ರ ನಿರ್ಧಾರ ಅಂತ ಕೇಳಿದ್ದಾರೆ ಅಲ್ಲಿ ticket to final.
Task ಅನ್ನು ತನಿಷಾ ಅವರಿಗೆ ಬಿಗ್ ಬಾಸ್ ನೀಡುತ್ತಿದ್ದಾರೆ.
ಕಾರ್ತಿಕ್ ಅವರ ನಗುನೇ ಹೇಳ್ತಿದ್ದೆ, ಏನು ಏನು ಕತೆ ಅಂತ. ಪಾಪ
ತನಿಷಾ ಅವರು ತಮ್ಮ ಮೂವರು ಪ್ರತಿಸ್ಪರ್ಧಿಗಳನ್ನು ಆರಿಸಬೇಕು.
ಬೇರೆಯವ್ರ
ತ್ರೀ ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ತನಿಷ್ ಅವರು.
ಸಜೆಷನ್ ಹೇಳ್ತಿದ್ರೆ ಕೇಳಿಸ್ಕೊಂತೀಯ, ನಾನು ಉಲ್ಟಾ
ಯಾಕೆ ಅಂದರೆ ಕಾರ್ತಿಕ್ ಅವರೇ, ನೀವು ನಿನ್ನೆ ಅವ್ರಿಗೆ ಮಾಡಿರೋದಕ್ಕೆ ಇವಾಗ ರಿಟರ್ನ್ ಸಿಗ್ತಿದೆ ಅಷ್ಟೇ. ಕರ್ಮ ರಿಟರ್ನ್ ಅಂತಾರ ಅಥವಾ ನಿಮ್ಗೇನು ಒಪಿನಿಯನ್ ಇದೆ ಅದನ್ನು ಹೇಗೆ ಹೇಗೆ ಹೇಳಿದ್ರು ಅದು ಅವ್ರಿಗೆ ಇಷ್ಟ ಆಗಿಲ್ಲ, ಅವ್ರು ರಿಟರ್ನ್ ಕೊಡ್ತಾ ಇದ್ದಾರೆ ಅಷ್ಟೇ ಅನ್ಸುತ್ತೆ.
ಅವ್ರು ನಾನು ಫೈನಲಿಸ್ಟಲ್ಲಿ ಇರಲ್ಲ ಅಂತ ಹೇಳಿಲ್ಲ.
ಮಾತಾಡ್ತಿದ್ದೆ ಇದೆ ಅಂತ. ಸ್ಮಾರ್ಟಾಗಿ ಯೋಚನೆ
ಅಂದರೆ ತುಂಬ ಹರ್ಟ್ ಆಗಿದ್ದಾರೆ ಸಂಗೀತ ಅವರು, ಸಾರಿ ತನಿಷ್ ಅವರು. ರೀಸನ್ ಏನಂದರೆ, I think ಯಾರ ಜೊತೆನೂ ತನಿಷಾ ಅಷ್ಟು ಚೆನ್ನಾಗಿದ್ರಲ್ಲೋ ಗೊತ್ತಿಲ್ಲ, ಬಟ್ ಕಾರ್ತಿಕ್ನ ತುಂಬ ನಂಬ್ತಾರೆ. ಬಟ್ ಮಿಸ್ ಹೊಡೀತದು ಯಾಕೋ ಸ್ವಲ್ಪ ದಿನಗಳ ಹಿಂದೆ ವರ್ತೂರ್ ಸಂತೋಷ್ ನನ್ನ ಕಡೆಯಿಂದ ಮಿಸ್ ಹೊಡೀತು, ಈ ಸಲ ಕಾರ್ತಿಕ್ ಅವ್ರ ಕಡೆಯಿಂದ ಮಿಸ್ ಮಾಡಿತು, ಮಿಸ್ ಹೊಡೀತು.
ಮಾಡು. If you give chance, brain ಇದೆ.
ನನಗೂ ಬ್ರೈನ್ ಇದೆ, ಅದು ನೀವು ಹೇಳ್ಕೊಟ್ಟೆ ನನಗೆ
ಇದು ಆಟ. ಆ್ಯಕ್ಚುಲಿ ಇಂಡಿವಿಜುವಲ್ ಗೇಮ್ ಆಡಬೇಕು, ಹಿಂಗೇನೆ ಆಡಬೇಕು. ಬಟ್ ಯಾವತ್ತೂ ಇಂಪ್ರೆಸ್ ಆಗೋ ರೀತಿ ಕಂಡಿಲ್ಲ ಇವರಿಬ್ಬರದು ಕೂಡ. ಬಟ್ ಕಾರ್ತಿಕ್ ಅವ್ರು ನಿನ್ನೆ ಸ್ವಲ್ಪ ಮೂವ್ಗಳು ಸ್ವಲ್ಪ ಶಾಕಿಂಗ್ ಅಂತ ಅನ್ನಿಸ್ತು. ಬಟ್ ಅವ್ರ ಒಪಿನಿಯನ್ ಅವ್ರ ಮೈಂಡ್ ಗೇಮ್ ಆಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲಪ್ಪ ನನಗಂತೂ. ಬಟ್ ಸ್ಟಿಲ್ ಅವರು ಒಂದು ಸ್ವಲ್ಪ ಕನ್ಸಿಡರ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ,
ಗೊತ್ತಾಗ್ಬೇಕಾಗಿಲ್ಲ.
ನಿಮಗೆ
ಎಸ್ಪೆಷಲಿ ನಾಮಿನೇಷನ್ ವಿಷಯ.
ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಇಷ್ಟ ಇದ್ರೆ
ಅವನೇ ತಲೆ ಮೇಲೆ ಚಪ್ಪಡಿ ಹಾಕೊಂಡ್ರೆ ನಾನೇನು ಮಾಡೋಣ?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಅನಿಸುತ್ತೆ ಕಾರ್ತಿಕ್ ಅವರು ಕಾರ್ತಿಕ್ ಅವ್ರ ತಲೆ ಮೇಲೆ ಯಾರು ಚಪ್ಪಲಿ ಹಿಡಿಯೋಕೆ ಹೋಗಲಿಲ್ಲ, ಓಕೆನಾ? ಅವರಾಗ ಅವರೇ ಎಷ್ಟೋ ವಿಷಯಗಳು ಹೇಳ್ಕೊಬಿಟ್ರು ಅಂತ ಅನ್ಕೋತೀನಿ. ಆ್ಯಂಡ್ ಎಸ್ಪೆಷಲಿ ತುಂಬ ಎವಿಡೆಂಟಾಗಿ ಕೆಲವು ವಿಷಯಗಳು ಗೊತ್ತಾಗ ಸ್ಟಾರ್ಟ್ ಆಗ್ಬಿಟ್ಟಿದೆ ಜನಗಳಿಗೂ ಕೂಡ. ಈ ಥರ ಮಾಡಬಾರ್ದಾಗಿತ್ತು ಅನ್ಕೋತೀನಿ ಕಾರ್ತಿಕ್ ಅವರು. ಅಂದರೆ ನಾಮಿನೇಷನ್ ಅಂತ ಬಂದಾಗ ಬೇರೆಯವರೇ ತಗೊಳ್ಳಿಲ್ಲ, ರೀಸನ್ ವ್ಯಾಲಿಡ್ ಇತ್ತು ಆ್ಯಕ್ಚುಲಿ. ಹಿಂಗೆ ತೊಗೊಂಡು ಏನು ಕತೆ ಅಂತ ಸ್ವಲ್ಪ ನನಗೆ ಶಾಕ್ ಆಯಿತು, ಓಕೆ, ಎಷ್ಟು ದಿನ ನೋಡಿ ಕಾರ್ತಿಕಲ್ಲಿ ಆ್ಯಂಡ್ ಅವರಿಬ್ಬರು ಇದ್ದಂಥ ರೀತಿಯಲ್ಲಿ ಏನೋ ಪ್ರೂವ್ ಮಾಡೋಕೆ ಹೋಗ್ತಾರೆ ಅನ್ನೋ ರೀತಿ ಎವಿಡೆಂಟಾಗಿ ಕಾಣಿಸ್ತಿದೆ. ಬಟ್ ಗೊತ್ತಿಲ್ಲ, ಕೆಲವ್ರಿಗೆ ಅದು ಇಷ್ಟ ಆಗ್ಬೋದು. ಬಟ್ ನನಗೆ ಪರ್ಸನಲಿ ಕೇಳಿದ್ರೆ not okay ಅಂತ ಅನಿಸ್ತು. ಇರಲಿ, ಗೇಮ್ ಅಂತ ಬಂದಾಗ ಅವ್ರವ್ರ ಮೈಂಡ್ ಗೇಮ್ ಏನೇನು ಯೂಸ್ ಮಾಡ್ತಾರೆ ಮಾಡಲಿ, ಒಳ್ಳೇದಾಗಲಿ ಅಷ್ಟೇ. ಆ್ಯಂಡ್ ಇವಾಗ ತನಿಷ್ ಅವ್ರು ತಗೊಂಡಿರುವಂಥ ಸ್ಪರ್ಧಿಗಳು ಸೆಲೆಕ್ಟ್ ಮೂರು ಜನ ಸೆಲೆಕ್ಟ್ ಮಾಡುವಂಥದ್ದು ಸಂಗೀತ, ವರ್ತೂರ್ ಸಂತೋಷಣ್ಣ ಆ್ಯಂಡ್ ಇನ್ಯಾರು ತುಕ್ಕಲಿ ಅನ್ಕೋತೀನಿ. ಸೊ ಸರಿ ನೆನಪಿಲ್ಲ ಮೂರು ಜನದಲ್ಲಿ. ಸೊ ಇಲ್ಲಿ ಡ್ರೋನ್ ಪ್ರತಾಪ್ ಅವ್ರು ವಿನ್ ಆಗಿದ್ದಾರೆ ಅನ್ನುವಂಥದ್ದು ಮಾಹಿತಿ. ಸೊ ಗೊತ್ತಿಲ್ಲ ಯಾರೋ ಹಿಂಗೆ ತಿಳಿಸಿದಂಥದ್ದು. ಸೊ ಲೈವ್ ಅಪ್ಡೇಟ್ಸಲ್ಲಿ ನೋಡುವ, ಅದು ಕನ್ಫರ್ಮ್ ಆದರೆ Drone Pratap fans full happy. So ಈ ಬ್ಯಾಲೆನ್ಸಿಂಗ್ ಟಾಸ್ಕ್ ಥರ ಏನೋ ಇದೆಯಂತೆ. ಸೊ ಹಾಗೆ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಖುಷಿನಾ? ನೆನ್ನೆ ಮಿಸ್ ಆಯಿತು ಅವ್ರಿಗೆ ಚಾನ್ಸು, ಬಟ್ ಸೆಕೆಂಡ್ ಪ್ಲೇಸಲ್ಲಿದ್ದರು. ಆ್ಯಂಡ್ ಇವತ್ತು ಫಸ್ಟ್ ಪ್ಲೇಸ್ ಇದ್ದಾರೆ ಅಂದರೆ ಲೈಕ್ ಪಾಯಿಂಟ್ಸ್ಗಳ ಹೈ ಆಗ್ತಾ ಹೋಗುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಎಷ್ಟು ವೇಟ್ ಮಾಡ್ತೀರಿ ಇವತ್ತಿನ ಎಪಿಸೋಡ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.